ನಮಸ್ಕಾರ ಗುರುವೇ, ಎಲ್ರು ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದೀನಿ. ಇವತ್ತು ನಾವು ಲಿಟಲ್ ಇಂಗ್ಲೆಂಡ್ ಅಂತ ಕರೆಯುವಂತಹ K G F Kolar gold field ನ ನೋಡೋದಿಕ್ ಬಂದಿದ್ದೀವಿ. ಈ ಒಂದು ಪ್ಲೇಸ್ಗೆ ಬರೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು, ಯಾಕೆಂದ್ರೆ ಲೊಕೇಶನ್ ಸರಿಯಾಗಿ ಗೊತ್ತಿರ್ಲಿಲ್ಲ. ಸೊ ಬನ್ನಿ ಈ ಒಂದು ಪ್ಲೇಸ್ ನ ನೋಡ್ಕೊಂಡ್ ಬರೋಣ. ಇಲ್ಲಿ ಸುಮಾರು ಒಂಬೈನೂರು ಟನ್ಗಳಷ್ಟು ಚಿನ್ನ ಸಿಕ್ಕಿದೆ ಈ ಭೂಮಿಯಲ್ಲಿ. ಅಂತ ಭೂಮಿಯಲ್ಲಿ ಇವತ್ತು ನಾವಿದ್ದೀವಿ. ಆ ಇವತ್ತು ಆಗಿನ ಕಾಲದಲ್ಲಿ ಇಲ್ಲಿ ಚಿನ್ನ ಸಿಕ್ತಿತ್ತು, ಆದ್ರೆ ಇಲ್ಲಿ ಇವಾಗ ಬರಡು ಭೂಮಿ, ಏನೂ ಇಲ್ಲ. ಆ, ಈ ಮಣ್ಣು ಕೂಡ ಯಾವ್ದಕ್ಕೂ ಯೂಸ್ ಇಲ್ಲ, ಇದು ಸ್ವಲ್ಪ ವಿಷಕಾರಿ ಮಣ್ಣು ಅಂತಾನೆ ಹೇಳ್ಬೋದು. ಇಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳಿಂದನೂ ಕೂಡ ಚಿನ್ನವನ್ನ ಗಣಿಗಾರಿಕೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಆ ಕೋಲಾರ ಗೋಲ್ಡ್ ಫೀಲ್ಡ್ ಇದರ ಆಧುನಿಕ ಒಂದು ಯಶಸ್ಸಿಗೆ ಜಾನ್ ಟೇಲರ್ ಮೂರರ ನಂತರ ಜಾನ್ ಟೇಲರ್ ಮತ್ತು ಸನ್ಸ್ ಇವರ ಸಂಸ್ಥೆ ಕಾರಣವಾಗುತ್ತೆ. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆ, ಈ ಒಂದು ಗಣಿಗಳ ಮೇಲೆ ಹಿಡಿತವನ್ನ ಸಾಧಿಸ್ತಾರೆ. kgf ಸುಮಾರು ಮೂವತ್ತು ಸಾವಿರ ಗಣಿ ಕಾರ್ಮಿಕರಿಗೆ ಮತ್ತು ಅವರ ಕುಟುಂಬ ಕುಟುಂಬಕ್ಕೆ ಆಶ್ರಯ ಆಗಿತ್ತು. ಎರಡ್ ಸಾವಿರದ ಒಂದು ಒಂದು ಗಣಿಗಾರಿಕೆಯನ್ನ ಮುಚ್ಚುತ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಜಾಸ್ತಿ ಸಿಕ್ತಿದಾಗ ಇಲ್ಲಿ ಗಣಿಗಾರಿಕೆಯನ್ನ ಮಾಡ್ತಾ ಇದ್ರು.
ಇಲ್ಲಿ ಚಿನ್ನ
ಆದ್ರೆ ಕೆಲವು ದಿನಗಳು ಕಳೀತಾ ಕಳೀತಾ ಇಲ್ಲಿ ಚಿನ್ನ ಸಿಗೋದು ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲಿ ಗಣಿಗಾರಿಕೆಯನ್ನ ನಿಲ್ಲಿಸ್ತಾರೆ. ಆದ್ರೆ ಇಲ್ಲಿ ಕೆಲಸ ಮಾಡ್ತಿದ್ದಂತಹ ಗಣಿ ಕಾರ್ಮಿಕರು ಆ ಕೆಲಸಗಳಿಲ್ದೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಕೆಲಸ ಮಾಡುವಂತಾಗಿದೆ. ಅದೇನು
ಅದು ಇದು ಫಿಲ್ಟರ್ ವಾಟರ್ ಅನ್ನೋದು, ಫಿಲ್ಟರ್ ವಾಟರ್ ಗೋಲ್ಡು.
ಹ ಫಿಲ್ಟರ್ ವಾಟ್ರಾ?
ಗೋಲ್ಡ್ ಎಲ್ಲ ಮೈನಿಂಗ್ ಮಾಡೋದು.
ಹ್ಮ್
ಗೋಲ್ಡ್ ನ ಮೈನಿಂಗ್ ಮಾಡ್ತಿದ್ದಂತ ಫ್ಯಾಕ್ಟ್ರಿನಾ? ಇಲ್ಲಿ ಗಣಿಗಾರಿಕೆ ಮಾಡಿದಂತಹ ಚಿನ್ನವನ್ನ ಬ್ರಿಟನ್ಗೆ ಹಿಂದಿರುಗಿಸಿದಾಗ ಈ ಬ್ರಿಟಿಷ್ ಷೇರುದಾರರು ಇರ್ತಾರ, ಅವರಂತೂ ಸಿಕ್ಕಾಪಟ್ಟೆ ರಿಚ್ ಆಗ್ತಾರೆ. ಯಾಕೆಂದ್ರೆ ಅಷ್ಟೊಂದು ಆದಾಯ ಬರುತ್ತೆ ಈ ಗಣಿ ಈ ಗಣಿಗಾರಿಕೆ ಅಂದ್ರೆ ಚಿನ್ನದಿಂದ. ಹಾಗಾಗಿ ಅವರು ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಾ ಇರ್ತಾರೆ. ಈ ಭೂಮಿಯಲ್ಲಿ ಕಷ್ಟಪಟ್ಟು ಗಣಿಗಾರಿಕೆಯನ್ನ ಮಾಡಿ ಚಿನ್ನ ತೆಗಿತಿದ್ದಂತಹ ಜನಗಳು ನಮ್ಮ ಭಾರತೀಯರು. ಆದ್ರೆ ಇದರಿಂದ ಬಂದಂತಹ ಅತಿ ಹೆಚ್ಚು ದುಡ್ಡಿನಿಂದ ಆ, ಶ್ರೀಮಂತಿಕೆ ಜೀವನ ನಡೆಸ್ತಾ ಇದ್ದಿದ್ದು ಬ್ರಿಟನ್, ಆ ಅಂದ್ರೆ ಬ್ರಿಟಿಷರು. ಸೊ ಇವರು ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಾ ಇದ್ರು. ನಮ್ಮ ಭಾರತೀಯ ಜನಗಳು ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಗುಡಿಸ್ಲಲ್ಲಿ ಮತ್ತೆ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕೋಣೆಗಳಲ್ಲಿ ಜೀವನವನ್ನ ಮಾಡ್ತಾ ಇದ್ರು. ಅವರಿಗೆ ಯಾವುದೇ ರೀತಿಯ ಲಕ್ಸುರಿ ಲೈಫ್ ನ ಲೀಡ್ ಮಾಡೋದಕ್ಕೆ ಅವಕಾಶನೇ ಇರಲಿಲ್ಲ. ಸಾವಿರದ ಒಂಬೈನೂರ ಎರಡರಲ್ಲಿ ಗಣಿಗಳಿಗೆ ವಿದ್ಯುತ್ ತರುವುದು ಜಾನ್ ಟೇಲರ್ ಮತ್ತು ಸನ್ಸ್ ಇವರ ಅತ್ಯುತ್ತಮ ಸಾಧನೆಗಳಲ್ಲಿ ಒಂದಾಗಿದೆ.
ಮೊದಲ ಬಾರಿಗೆ
ವಿದ್ಯುತ್ ಶಕ್ತಿಯನ್ನು ಬಳಸಿದಂತಹ ಮೊದಲ ಗಣಿಗಾರಿಕೆ ಪ್ರದೇಶ ನಮ್ಮ kgf. ಗಣಿಗಾರಿಕೆ ಕೆಲಸವನ್ನ ಪ್ರಾರಂಭ ಮಾಡಿದಾಗ ಇಲ್ಲಿ ಸ್ಥಳೀಯ ಜನರು ಎದುರ್ಕೊಂತ ಇದ್ರು. ಏಕೆ ಅಂದ್ರೆ ಇಲ್ಲಿ ಅಷ್ಟೊಂದು ಅಪಾಯಕಾರಿಯಾದ ಅಪಾಯಕಾರಿಯಾದಂತಹ ಕೆಲಸಗಳು ಇತ್ತು. ಹಾಗಾಗಿ ಇವರು ಜಾಸ್ತಿ ತಮಿಳ್ನಾಡಿಂದ ಜನಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಕೆಲಸವನ್ನ ಮಾಡಿಸ್ತಾ ಇದ್ರು. ಹಾಗಾಗಿ ಇಲ್ಲಿ ಜಾಸ್ತಿ ತಮಿಳುನಾಡಿನ ಜನಗಳೇ ಇರುವಂತದ್ದು. ತಮಿಳು ಭಾಷೆಯನ್ನ ಹೆಚ್ಚಾಗಿ ಮಾತಾಡ್ತಾರೆ. ಸ್ಪಾಟ್ ಯಾವ್ದು?
ಖಾಲಿ ಪ್ಲೇಸ್, ಖಾಲಿ ಮತ.
ಕಾಳಿಮಾತ ಅಂದ್ರೆ yash ಮೂವಿ ಅವ್ರು ತೆಗೆದ್ರಲ್ಲ, ಅಲ್ಲಿಗೆ ಇದನ್ನ ಸೆಟ್ ಹಾಕೊಂಡಿದ್ದಷ್ಟೇನಾ?
ಹ್ಮ್. ಹ್ಮ್. ಹ್ಮ್.
ಒಂದ್ ಕಾಲದಲ್ಲಿ ವಿಶ್ವದ ಅತಿ ಆಳವಾದ ಮತ್ತು ಹೆಚ್ಚು ಚಿನ್ನವನ್ನ ಉತ್ಪಾದನೆ ಮಾಡ್ತಿದ್ದಂತಹ ಗಣಿ ಇದಾಗಿತ್ತು. ಕೋಟಿಲಿಂಗಗಳ ನಾಡು ಕೋಲಾರ ಜಿಲ್ಲೆಯಲ್ಲಿರುವ ಕಮ್ಮಸಂದ್ರ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಕೋಟಿಲಿಂಗೇಶ್ವರ ಸ್ವಾಮಿಯ ಕ್ಷೇತ್ರ ಇದೆ. ಆ ಇಲ್ಲಿಗೆ ಬರೋದಿಕ್ಕೆ ನಿಮ್ಗೆ ತುಂಬಾ ಬಸ್ಗಳು ಸಿಗುತ್ತೆ. ಓನ್ ವೆಹಿಕಲ್ ಅಲ್ಲಿ ಕೂಡ ಬರ್ಬೋದು. ಓನ್ ವೆಹಿಕಲ್ ಅಲ್ಲಿ ಬಂದ್ರೆ ಅದನ್ನ ಪಾರ್ಕ್ ಮಾಡಕ್ಕೆ ವಿಶಾಲವಾದಂತಹ ಪಾರ್ಕಿಂಗ್ ಏರಿಯಾನು ಕೂಡ ಇದೆ. ಸೊ ಬನ್ನಿ, ದೇವರ ದರ್ಶನವನ್ನ ಮಾಡ್ಕೊಂಡ್ ಬರೋಣ. ನಿಮ್ಗೇನಾದ್ರೂ ಪೂಜೆ ಸಾಮಗ್ರಿಗಳು ಬೇಕು ಅಂತಂದ್ರೆ ಇಲ್ಲೇ ತುಂಬಾ ಅಂಗಡಿಗಳಿದೆ, ಅಲ್ಲೇನೆ ಪೂಜೆ ಸಾಮಗ್ರಿಗಳನ್ನ ತಗೊಬೋದು. ಇಲ್ಲ ಹೊರಗಡೆಯಿಂದ ತಗೊಂಡ್ಬರ್ತೀವಿ ಅಂದ್ರೂ ಕೂಡ ತಗೊಂಡ್ಬರ್ಬೋದು. ಆ ಮತ್ತೆ ದೇವಸ್ಥಾನಕ್ಕೆ ಇಪ್ಪತ್ತು ರೂಪಾಯಿ ಎಂಟ್ರೆನ್ಸ್ ಫೀಸ್ನ ಪೇ ಮಾಡ್ಬೇಕಾಗುತ್ತೆ. ಸೊ ಫ್ರೀ ಎಂಟ್ರಿ ಇಲ್ಲ ಇಲ್ಲಿ. ಈ ದೇವಾಲಯವನ್ನ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ವಾಮಿ ಸಾಂಬಶಿವಮೂರ್ತಿ ಮತ್ತೆ ಅವರ ಪತ್ನಿ ವಿ ರುಕ್ಮಿಣಿ ಅವರು ನಿರ್ಮಾಣ ಮಾಡ್ತಾರೆ. ಇವರಿಬ್ರು ಕೂಡ ಇಲ್ಲಿ ಶಿವಲಿಂಗವನ್ನ ಸ್ಥಾಪನೆ ಮಾಡ್ತಾರೆ. ಆ ನಂತರ ಐದು ಶಿವಲಿಂಗ ಮತ್ತೆ ಅದರ ನಂತರ ನೂರ ಒಂದು ಶಿವಲಿಂಗ ಮತ್ತೆ ನಂತರ ಸಾವಿರದ ಒಂದು ಶಿವಲಿಂಗವನ್ನ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಒಂದು ಕೋಟಿ ಶಿವಲಿಂಗವನ್ನ ಸ್ಥಾಪನೆ ಮಾಡಬೇಕು ಎಂಬುದು ಸ್ವಾಮೀಜಿಯವರ ಬಹುದೊಡ್ಡ ಕನಸಾಗಿತ್ತು. ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನದ ಆಪೋಸಿಟ್ ಒಂದು ನಾಗಲಿಂಗೇಶ್ವರ ಮರ ಇದೆ. ಇಲ್ಲಿ ಮದ್ವೆ ಆಗದೆ ಇರೋರು ಮತ್ತೆ ಮಕ್ಳಾಗದೆ ಇರೋರು ಮತ್ತೆ ಏನಾದ್ರೂ ಕೋರಿಕೆ ಇರುತ್ತಲ್ಲ, ಅವ್ರುಗಳು ದಾರ ಕಟ್ಟೋದು, ತೊಟ್ಲುಗಳನ್ನ ಕಟ್ಟೋದು, ಈ ರೀತಿಯಾದಂತಹ ಹರಕೆಗಳನ್ನ ಮಾಡ್ಕೊಂತಾರೆ. ಈ ರೀತಿಯಾದಂತಹ ಹರಕೆಗಳನ್ನ ಮಾಡಿದ್ರೆ ಅವರ ಒಂದು ಬಯಕೆಗಳು ಈಡೇರುತ್ತೆ ಅನ್ನುವಂತ ನಂಬಿಕೆ ಭಕ್ತರಲ್ಲಿದೆ.
ಮಹಾದೇವಾಯ ದಿಗಂಬರಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ. ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮ ಭವೇ ಭವೇನಾಥಿ ಭವೇ ಭವಃ ಸಮಾನ್ ಭವದ್ಭವಾಯ ನಮಃ.
ಕಾಶಿಯಿಂದ ತಂದಿರೋ ಲಿಂಗನ ಅದು?
ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನೂರ ಎಂಟು ಅಡಿ ಉದ್ದದ ಶಿವಲಿಂಗವನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಂದಿಯ ಬೃಹತ್ ಮೂವತ್ತೆರಡು ಅಡಿ ಉದ್ದದ ಆ ಪ್ರತಿಮೆಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಕೋಟಿಲಿಂಗೇಶ್ವರ ಸ್ವಾಮಿ ದೇವಸ್ಥಾನವನ್ನ ಹೊರತುಪಡಿಸಿ ಬ್ರಹ್ಮ, ವಿಷ್ಣು, ಅನ್ನಪೂರ್ಣೇಶ್ವರಿ ದೇವಿ, ವೆಂಕಟರಮಣ ಸ್ವಾಮಿ, ಪಾಂಡುರಂಗ ಸ್ವಾಮಿ, ಪಂಚಮುಖ ಗಣಪತಿ, ರಾಮ ಲಕ್ಷ್ಮಣ ಸೀತೆ, ಸಾಯಿಬಾಬಾ, ಗುರುರಾಯರು, ಶನಿಮಹಾತ್ಮ ದೇವರು, ಇನ್ನೂ ಹಲವಾರು ದೇವಸ್ಥಾನಗಳು ಕೂಡ ಇವೆ. ಆದ್ರೆ ಕೆಲವೊಂದು ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡುವಂತ ಅವಕಾಶ ಇದೆ, ಇನ್ನ ಕೆಲವು ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡುವಂತ ಅವಕಾಶ ಇಲ್ಲ. ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲಿ ಇವಾಗ ಒಂದು ಕೋಟಿ ಲಿಂಗಗಳ ಪ್ರತಿಷ್ಠಾಪನೆ ಇನ್ನೂ ಕೂಡ ಆಗಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇಲ್ಲಿ ಕೋಟಿ ಲಿಂಗಗಳಿಗಿಂತ ಅಧಿಕವಾದಂತಹ ಲಿಂಗಗಳು ಪ್ರತಿಷ್ಠಾಪನೆ ಆಗುತ್ತೆ. ಆ ಇವಾಗ ಪ್ರೆಸೆಂಟ್ ಒಂದು ತೊಂಬತ್ತು ಲಕ್ಷ ಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ. ಭಕ್ತಾದಿಗಳು ಆ ತಮ್ಮ ಹರಕೆಯ ಮೇರೆಗೆ ಇಲ್ಲಿ ಲಿಂಗಗಳ ಪ್ರತಿಷ್ಠಾಪನೆಯನ್ನ ಮಾಡಿ ಅವರು ಬಂದಾಗೆಲ್ಲ ಕೂಡ ಆ ಲಿಂಗಗಳಿಗೆ ಅವರೇ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡುವಂತ ಅವಕಾಶ ಇಲ್ಲಿದೆ. ನಮ್ಮೆಲ್ಲರಿಗೂ ಕೂಡ panipuri ಅಂದ್ರೆ ತುಂಬಾ ಇಷ್ಟ. ಪಾನಿಪುರಿಲಿ ಬಂಗಾರಪೇಟೆ ಪಾನಿಪುರಿ ಇನ್ನೂ ತುಂಬಾನೇ ಇಷ್ಟ ಆಗುತ್ತೆ. ಆ ಇವತ್ತು ನಾನು ಕೋಲಾರದಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಬಂಗಾರಪೇಟೆಗೆ ಬಂದಿದ್ದೀನಿ. ಇಲ್ಲಿ ಬಂಗಾರಪೇಟೆ ಪಾನಿಪುರಿಯನ್ನ ಕಂಡುಹಿಡಿದ್ರಲ್ಲ, ಆ ಅಂಗಡಿಗೆ ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ರಿಯಲ್ ಬಂಗಾರಪೇಟೆ ಪಾನಿಪುರಿಯ ಟೇಸ್ಟ್ ಹೇಗಿರುತ್ತೆ ಅಂತ ಅಲ್ಲಿ ತೋರಿಸ್ತೀನಿ. ಏಕೆಂದ್ರೆ ಓನರ್ ಕೂಡ ಆ ಅಂಗಡಿನಲ್ಲೇ ಇದ್ದಾರೆ. ಅವರನ್ನ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ.
ಅಂಕಲ್, ನಿಮ್ಮ ಹೆಸರು?
ಸರ್ ರಮೇಶ್ ಅಂದ್ಬಿಟ್ಟಿದೆ.
ಇದು ಪ್ಲೇಸ್ ಏನ್ ಹೆಸರು ಬರುತ್ತೆ?
ಈ ಸ ಇದು Nandi medical circle, new town.
ನೀವೇನ ಫಸ್ಟ್ ಬಂಗಾರಪೇಟೆ panipuri ಕಂಡು?
ನಮ್ಮ ತಂದೆಯವರು ನೈನ್ಟೀನ್ ಸೆವೆಂಟಿ ಫೋರ್ ಮಾಡಿದ್ದು ನಮ್ಮ ತಂದೆಯವರು, ನೈನ್ಟೀನ್ ಏಯ್ಟಿ ಫೋರ್ ಮಾಡಿದ್ದು ನಾನು.
ಈಗ ಹೊಸ್ದಾಗಿ ಬಂದಿದೆಯಲ್ಲ ಪಾನಿ, ಅದನ್ನ ಕಂಡುಹಿಡಿದಿದ್ದು ವೈಟ್ ಪಾನಿ ನೀವು ಮಾಡಿ.
ಈ ವೈಟ್ ಪಾನಿ ಮಾಡಿದ್ದು ನಾನು. ನಮ್ಮ ತಂದೆಯವರು ಮಾಡಿದ್ದು ಬೆಂಗಳೂರು panipuri, ಅದೇ ಟ್ಯಾಮ್ರಿನ್ panipuri. ನಾನು ಮಾಡಿದ್ದು ಲೆಮನ್ panipuri.
ಯಾಕೆ ಈ ತರ ಐಡಿಯಾ ಉಳೀತು ನಿಮ್ಗೆ?
ಏನೋ ಒಂದು ನಾನು ಡಿಗ್ರಿ ಮುಗಿಸ್ಕೊಂಡು ವ್ಯಾಪಾರಕ್ಕೆ ಬಂದೆ ನಾನು. ಏನೋ ಒಂದು ಆವಿಷ್ಕಾರ ಮಾಡ್ಬೇಕು ಅಂದ್ಬಿಟ್ಟು ಈ ಥರ ವೈಟ್ ಪಾನಿ ಕಂಡುಹಿಡ್ದಿದ್ದೆ.
ರೆಸ್ಪಾನ್ಸ್ ಹೇಗಿತ್ತು ಅಂಕಲ್ ಸ್ಟಾರ್ಟಿಂಗ್ ಅಲ್ಲಿ?
ಸ್ಟಾರ್ಟ್ ಭಾಳ ಚೆನ್ನಾಗಾಯಿತು, ಪಾನಿ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ದು ಮದುವೆಗೆಲ್ಲ ಆರ್ಡರ್ ಸಿಗ್ತಾಯಿತ್ತು.
ಅದರಿಂದ ಭಾಳ ಇಡೀ ಇಂಡಿಯಾನೇ ಸ್ಪ್ರೆಡ್ ಆಗುತ್ತೆ ಇದರಿಂದ.
ಬೆಂಗಳೂರಲ್ಲಿ ಬ್ರಾಂಚಸ್ಗಳೆಲ್ಲ ಇದೆಯಲ್ಲ, ಅದು ನಿಮ್ದೇನಾ?
ಅದನ್ನು ನಮ್ಮ ಒರಿಜಿನಲ್ ಬ್ರಾಂಚಸ್ ಅಲ್ಲ ಅದು. ನಮ್ಮ ಹತ್ರ ಕೆಲಸ ಮಾಡಿ ಕಲ್ತ್ಕೊಂಡೋಗಿ ಒಬ್ಬರಿಂದ ಒಬ್ಬರಿಂದ ಹಂಗೆ ನೂರಾರು ಆಗ್ಬಿಟ್ಟಿದೆ. ಬೆಂಗಳೂರಲ್ಲಿ ಇವಾಗ ಎರಡು ಸಾವಿರದ ಆರುನೂರು ಅಂಗಡಿಗಳಿದೆ panipuri ಅಂಗಡಿ.
ಇದರಿಂದ ನಿಮ್ಗೆ ಏನಾದ್ರು ಲಾಸ್ ಅಂತ ಅನ್ನಿಸ್ತಾ?
ನಮಗೆ ಲಾಸ್ ಇನ್ನೂ ಚೆನ್ನಾಗಿದೆ ಅಡ್ವರ್ಟೈಸ್ಮೆಂಟ್ ನಮಗಿದೆ.
ಹೌದಾ?
ತಿನ್ಬಿಟ್ಟು ಬಂದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಜನ ಗೊತ್ತಾಗ್ತಾ ಇದೆ.
ಅಂದ್ರೆ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತಾ?
ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಮೇಡಮ್.
ಏನ್ ಡಿಫ್ರೆನ್ಸ್ ಇರ್ತದ?
ಅನ್ನೋದು ಅದು ಹೇಳೋಕ್ಕಾಗಲ್ಲ, ತಿಂದ ಜನಕ್ಕೆ ಗೊತ್ತಾಗುತ್ತೆ ಅಷ್ಟೇ, ನಾವು ಹೇಳಿದಾಗ ಗೊತ್ತಾಗಲ್ಲ, ಜನಕ್ಕೆ ಗೊತ್ತಾಗಬೇಕು.
ಇನ್ನ ಬೇರೆ ಬೇರೆ ಏನೇನ್ ಚಾರ್ಜ್ಗಳನ್ನ ಮಾಡ್ತೀರಾ?
ಮೇಡಮ್ ದಹಿಪುರಿಯಲ್ಲಿ ಹತ್ತು ವೆರೈಟೀಸ್ ನಮ್ಮಲ್ಲಿದೆ. panipuri ಇದೆ, ಮಸಾಲೆ ಪುರಿ ಇದೆ, ಟಿಕ್ಕಿ ಪುರಿ ಇದೆ, ಸೇವ್ ಪುರಿ ಇದೆ, ದಹಿಪುರಿ ಇದೆ, ಪಡಿಂಗ್ panipuri ಇದೆ, ಆಮೇಲೆ ಪಾನ್ ಪಾನ್ ಪತ್ತ ಚಾಟ್ ಇದೆ, ಕಂಚಿ ಚಾಟ್ ಇದೆ.
ಜಾಸ್ತಿ ರನ್ ಆಗೋದ ಅಂದ್ರೆ
ಅದ ಜಾಸ್ತಿ ರನ್ ಆಗೋದು panipuri, ಮಸಾಲೆ ಪುರಿ, ಬೇಲ್ಪುರಿ, ದಹಿಪುರಿ.
ಇದಿಷ್ಟು ಜಾಸ್ತಿ
ಇದಕ್ಕೆ ರನ್ನಿಂಗ್, ಫುಲ್ ಫಾಸ್ಟ್ ರನ್ನಿಂಗ್.
ಏನಂದ್ರೆ
ಆನಿ ಆಮ್ಲ ಚಾಟ್,
ಏನ್ ಮಾಡೋದು ಈಗ?
ಬೆಟ್ಟದ ನೆಲ್ಲಿಕಾಯಿ ಇಲ್ಲಿ ಇದೆ ನೋಡಿ, ಅದ್ರ ಬಗ್ಗೆ ಮಾಡಿ ವಾಟ್ಸಪ್ ಇದೆ ಅದು ನೋಡಿ.
ಬೆಟ್ಟದಲ್ಲಿ
ಅದು ಕಟ್ ಮಾಡಿ ಮಸಾಲ ಕೊಡ್ತೀನಿ ನಾನು.
ಇವಾಗ ನಾನು ರಿಯಲ್ ಬಂಗಾರಪೇಟೆ ಚಾ ಚಾಟ್ಸ್ನ ಟ್ರೈ ಮಾಡ್ತಾ ಇದ್ದೀನಿ, ಬಂಗಾರಪೇಟೆ ಪಾನಿಪುರಿಯನ್ನ. ಬಾಯಲ್ಲಿ ಇಟ್ರೇನೆ ಕರ್ಗೋಗ್ಬಿಡುತ್ತೆ ಪುರಿ ಅಂತೂ, ಸಖತ್ತಾಗೈತೆ. ಪಾನಿಲಿ ಕೋಲ್ಡ್ ಪಾನಿ ಕೂಡ ಇದೆ, ಕೋಲ್ಡ್ ಪಾನಿ ಸಖತ್ತಾಗಿದೆ. ಬೆಂಗಳೂರಲ್ಲಿ ಸಿಗುವಂತ panipuri ಅಂದ್ರೆ ಬಂಗಾರಪೇಟೆ ಪಾನಿಪುರಿಗೂ ಈ ಅಂಗಡಿಲಿ ಇರುವಂತ ಬಂಗಾರಪೇಟೆ ಪಾನಿಪುರಿಗೂ ಸ್ವಲ್ಪ ಡಿಫ್ರೆನ್ಸ್ ಖಂಡಿತವಾಗಿಯೂ ಇದೆ. ಆ ಇದನ್ನ ನಾನು ಹೇಳಿದ್ರೆ ಗೊತ್ತಾಗಲ್ಲ, ಇದನ್ನ ಬಂದು ತಿಂದಾಗ್ಲೇನೆ ಗೊತ್ತಾಗೋದು. ಆ ಬೆಂಗಳೂರು ಬೆಂಗಳೂರಿನಲ್ಲಿ ಸಿಗುವಂತ ಬಂಗಾರಪೇಟೆ ಪಾನಿ ಪಾನಿಪುರಿಗೆ ಮತ್ತೆ ಇಲ್ಲಿ ಇದನ್ನ ಕಂಡಿಡಿದ್ರಲ್ಲ ಅವ್ರು ಮಾಡಿರುವಂತ ಪಾನಿಪುರಿಗೂ ಇರುವಂತ ಡಿಫ್ರೆನ್ಸ್ ಇಲ್ಲಿ ಬಂದು ತಿಂದಾಗ್ಲೇ ಗೊತ್ತಾಗೋದು. ಇನ್ನೂ ತುಂಬಾ ವೆರೈಟಿ ವೆರೈಟಿ ಚಾಟ್ಸ್ನ ಇಲ್ಲಿ ಪ್ರಿಪೇರ್ ಮಾಡ್ತಾರೆ. ಅದೇ ನಾನು ಆಲ್ರೆಡಿ ಮಧ್ಯಾಹ್ನ ಊಟ ಮಾಡಿದ್ದೀನಿ, ಸೊ panipuri ಒಂದೇ ಸಾಕು, ಬೇರೆ ಎಲ್ಲ ಟ್ರೈ ಮಾಡೋಕ್ಕಾಗಲ್ಲ, ತಿನ್ನೋದಕ್ಕಾಗಲ್ಲ. ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಬಂದಿದ್ರು, ಒನ್ ಅವರ್ ಕಂಟಿನ್ಯೂಸ್ ಆಗಿದ್ರು. ಒನ್ ಅವರ್ ವೆಯ್ಟ್ ಮಾಡಿ ಆಮೇಲೆ ನಾನು ಪಾನಿಪುರಿಯನ್ನ ಅಂಕಲ್ ಹತ್ರ ಮಾತಾಡ್ಸ್ಕೊಂಡು ಆಮೇಲೆ ತಿನ್ನೋದಕ್ಕೆ ಬಂದಿದ್ದು. ಬಂಗಾರಪೇಟೆ ಚಾಟ್ಸ್ನ ತಿಂದ್ಮೇಲೆ ಅದ್ರ ಪ ಆ ಅಂಗಡಿಯ ಪಕ್ಕದಲ್ಲೇನೆ ಇನ್ನೊಂದು ಜ್ಯೂಸ್ ಅಂಗಡಿ ಇದೆ. ಸೊ ಬನ್ನಿ ಇವಾಗ ಸಿಕ್ಕಾಪಟ್ಟೆ ಸೆಕೆ, ಒಂದು ಜ್ಯೂಸ್ನ ಕುಡ್ಕೊಂಡ್ ಬರೋಣ. ಅಂಕಲ್ ಒಂದು ಲೆಮನ್ ಜ್ಯೂಸ್ ಕುಡಿ ಅಂಕಲ್.
ಸಮ್ಮರಲ್ಲಿ ಸಿಕ್ಕಾಪಟ್ಟೆ ಸೇಲ್ ಆಗುವಂತ ಐಟಮ್ಸ್ಗಳು ಜ್ಯೂಸ್ ಐಟಮ್ಸು. ಸ್ವೀಟ್ ಜಾಸ್ತಿನೇ ಹಾಕೋರೆ. ಬಂಗಾರಪೇಟೆಗೆ ಬಂದು ಬಂಗಾರಪೇಟೆಯಲ್ಲಿ ಆ, panipuri ಯನ್ನ ಕಂಡಿಡಿದಂತಹ ಅಂಗಡಿಯಲ್ಲೇ ನಾನು ಬಂಗಾರಪೇಟೆ panipuri ಯನ್ನ ತಿಂತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇವತ್ತು ನಾನು ಬಂಗಾರಪೇಟೆ ಆ, panipuri ಯನ್ನ ಕಂಡಿಡಿದ್ರಲ್ಲ ಅವ್ರ ಅಂಗಡಿನಲ್ಲೇ panipuri ಯನ್ನ ತಿಂದೆ. ನಿಜವಾಗ್ಲೂ ತುಂಬಾ ಚೆನ್ನ- ಚೆನ್ನಾಗಿದೆ. ಆ, ಬೆಂಗಳೂರಿನಲ್ಲಿ ಸಿಗುತ್ತಲ್ಲ ಬಂಗಾರಪೇಟೆ panipuri, ಅದಕ್ಕೂ ಮತ್ತೆ ಇದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ panipuri. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.